ಅವ್ವ, ನನ್ನೊಬ್ಬನ ಯಾಕೆ ಬಿಟ್ಟು ಹೋದೆವ ನೀನು? ನಿನ್ ಜೋಡಿ ನಾನು ಕರ್ಕೊಂಡು ಹೋಗ್ಬೇಕಿಲ್ಲವ್ವ. ನನ್ನ ಒಬ್ಬನ ಬಿಟ್ಟು ಅವ್ವ ಅವ್ವ ಅಂತ ಅಲ್ವಾ ಕಚ್ಚಿ ನನ್ನ ಬಿಟ್ಟು ಹೋದೆವ ನೀನು, ಬಿಟ್ಟು ಹೋದೆ.
ಎಲ್ಲ ಶಿರ್ಷ ಅಲ್ಲ ಮುಂಜಾನೆ ಎಲ್ಲ ಫೋಟೋ ಹಿಡ್ಕೊಂಡ್ ಕುಂತಿ ನಿಮ್ಮ ಅವಂದ ಮಾಡ ಕೆಲ್ಸ ಇಲ್ಲ ಬಗಸಿಲ್ಲ. ಮನ್ಯಾಗ ಅಷ್ಟ್ ಪಾತ್ರೆ ಬಿದ್ದಾವ್ ತಿಕ್ಕರ ಅವನ್ನ. ಹಾ ಕಸ ಹೊಡೆದೈತಿ, ಸಗಣಿ ಎತ್ತದೈತಿ, ಎಲ್ಲ ಬಿಡ್ತಾರ, ಫೋಟೋ ಹಿಡ್ಕಂತಾರ ಕುಂದಿರ್ತಾನ. ಎದ್ದ ಬಾ ಕೆಲ್ಸ ಮಾಡ್ಬಾ. ಹೋಯ್
ಅವ್ವ, ಹಾ ಮಾಡ್ತೀನವ್ವ,
ಏನಾಗಿದೆ ನಿಂಗೆ? ಮರ್ಯಾದೆ ಬರ್ತೀನಿ ದರ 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 ಎಳ್ಕೊಂಡ್ ಹೋಗ್ಲು ನಿನ್ನ.
ಮಾಡ್ತೀನವ್ವ, ಬಡಿಬೇಡವ್ವ, ಮಾಡ್ತೀನಿ.
ಬಾ ಹೋಗ
ಅವ್ವ.
ಬಾರಲ್ಲ ಬಂಡ್ ಬಾಡ. ಬದುಕ್ ಮಾಡಂದ್ರ ಮಾಡಂಗಿಲ್ಲ, ಕೂಡ್ತೀನಿ ಅಂದ್ರೆ ಕೊಪ್ಪರಿ ಗಂಟ್ಲೆ ಕೂಡ್ತಿದೀನಿ. ಗೊತ್ತಾಗಲ್ಲ ನಿನ್ಗ ಮನೇಲಿ ಬದುಕ್ ಮಾಡ್ಬೇಕಂತೇಳಿ. ಆ ನಿಮ್ಮವ್ವ ಯಾವ ನಕ್ಷತ್ರದಾಗ ಹಡದು ನನಗ್ ಮೂಲ್ ಮಾಡಿಟ್ಟು ಹೋಗ್ಯಾಳ ನಿನ್ಗ. ತಲೆ ಕುಕ್ಕುಸದ ಬದುಕ್ ಮಾಡ್ಸದ್, ತಲೆ ಕುಕ್ಕುಸದ ಬದುಕ್ ಮಾಡ್ಸೋದಾಗೈತ್ ನೋಡ್. ಅಲ್ಲ ತಿಕ್ಕ ಅವನ ನಾಲ್ಕ್ ಬಂಡ ತಿಕ್ಕ.
ಅವ್ವ, ನಿನ್ ಕೈ ಮುಗಿತೀನವ್ವ, ನನಗೇನಂತೆ ಅನ್ನ, ನಮ್ಮವ್ಗೇನು ಅನ್ನಕ್ ಹೋಗ್ಬಿಡವ್ವ.
ನಿಮ್ಮವ್ಗ ಏನ ಅನ್ಬಾರ್ದ ಅನ್ನೋದ್ ಗೊತ್ತೈತಿಲ್ಲ ನಿನ್ಗ. ಹಂಗಂದ್ರ ಬಡ್ ಬಡ್ ಕೆಲ್ಸ ಮಾಡ್ಕೊಂಬ ಹೋಗ ಹೋಗ.
ಹಾ ಮಾಡ್.
ಮತ್ ಮಕ ಮಕ ನೋಡ್ತಿ. ನಿಮ್ಮವ್ವ ನನ್ ಗಟ್ಟಿ ಗಂಗಾವನ್ ಮಾಡಿ ಏನ ಹೇಳಾಕ್ ಬಂದ ಜೋಕ್ಮಾರ್ ನನ್ಗ ನೋಡೇನಕಿನ್ನ ಬದುಕ್ ಮಾಡ್ ಮೊದ್ಲ.
ಹೇ, ನಮ್ಮವ್ವ ಗಟ್ಟಿ ಗಂಗವ್ವ ಅಂತೇಳಿ ಅದ್ಕ ನನ್ ಬಿಟ್ಟು ಹೋಗ್ಯಾಳ. ಇಲ್ಲಾಂದ್ರೆ ನನ್ನ ಹೆಂಗ್ ಪರದೇಶಿ ಮಾಡೋಕಿದ್ಲು ನಮ್ಮ ಗಟ್ಟಿ ಗಂಗವ್ವ. ಹ್ಮ್ ನಮ್ಮವ್ವ ಗಟ್ಟಿ ಗಂಗವ್ವ.
ಆಕಿ ಬಗ್ಗೆ ಅಷ್ಟು ಪ್ರೀತಿ ಕಾಳಜಿ ಇದ್ದಿದ್ದೇನಿದ್ರ ನೀನು ನಿಮ್ಮವನ್ ಜೊತೆಗೆ ಹೋಗ್ಬೇಕಿತ್ಲ. ಇಲ್ಲ ಯಾಕೆ ಉಳ್ಕೊಂಡಿ ನನ್ ಜೀವ ತಿನ್ನಾಕ? ಹಾ ದಿನ ನಿಂಗ ಹೇಳ ಹೇಳ ಹೇಳಿ ಕೆಲಸ ಮಾಡಿಸ್ಬೇಕೇ ನಾನು? ಬಾಡ ಲಡ್ದು ಲಾಟ ತಂದ್ ಬದುಕ್ ಮಾಡೋದ್ ಗೊತ್ತಿಲ್ಲ. ಇಂತ ದೊಡ್ಡ ದೊಡ್ಡ ಮಾತ್ ಮಾತಾಡ್ತಿ ಮಾತಾಡ್ತಿ ನಂಗ ಎದುರು ಎದುರು ಮಾತಾಡ್ತಿ.
ಅವ್ವ ಬಡಿಬೇಡವ್ವ.
ನಿಮ್ಮ ನಿಮ್ಮವನ್ ಬಗ್ಗೆ ಹೇಳ್ತಿ. ಹಾ
ಇಲ್ಲವ್ವ, ಇಲ್ಲವ್ವ, ನಿನ್ ಕೈ ಮುಗಿತೀನಿ, ಬಡಿಬೇಡವ್ವ.
ಮುಚ್ಕೊಂಡ ಕೆಲಸ ಮಾಡಿ ಮನ್ಯಾಗಿರಂಗಿದ್ರ ಇರ, ಇಲ್ಲಾಂದ್ರ ನೀನು ನಿಮ್ಮ ನೀನು ಹೋಗ್ಬಿಡ. ನಾ ಏನ ಹೇಳ್ಕಿದ್ದೆ ನಿಮ್ಮ ಅಪ್ಪಗ.
ಇಲ್ಲವ್ವ, ನೀ ಹೇಳಿದ ಕೆಲ್ಸ ಮಾಡ್ತೀನವ್ವ, ನನ್ ಬಡಾಕ್ ಹೋಗ್ಬೇಡ, ಏನು ಮಾಡ್ಬೇಡವ್ವ.
ಮುಸ್ರಿ ತಿಕ್ಲ ಮುಸ್ರಿನ ಕಾಲ್ ಬೀಳೋದ್ ಐತಂತ ಹೊಳ ಹೊಳ ಕಡೆ ಮುಸ್ರಿ ತಿಕ್.
ಅವ್ವ ತಿಕ್ತೀನಿ.
ಸಿರ್ಸಲ, ಏ ಸಿರ್ಸಲ,
ಲೋ ಲೋ ಮುಡ್ದಾರ ಎದ್ದೇಳಿ ನಿಮ್ಮಪ್ಪಂದ ಕಣ್ಣು ಒರ್ಸ್ಕೊರ್ಲೋ, ಕಣ್ಣು ಒರ್ಸ್ಕೊ. ಏನಾರ ಹೇಳಿದಿ?
ಯಪ್ಪ ಮುಖ ಯಾಕ ಮುಖ ಸೊಪ್ಪು ಮಾಡಿ?
ಯಾಕೂ ಇಲ್ಲಪ್ಪ, ಯಾಕೂ ಇಲ್ಲ.
ಹಾ, ಯಾಕೂ ಇಲ್ಲ?
ಹ್ಮ್
ಇಲ್ಲೇ ಮಾಡಾತಿ.
ಅವ್ನಿಗೆ ಏನಾಗೈತ್ರಿ?
ಹಾ,
ಮೂರ್ ಹೊತ್ತು ಉಂಡು ತಿಂದು ಎಲ್ಲ ಚಂದ ಅದಾನಲ್ರಿ.
ಚಂದ ಅದಾನ, ಯಾಕೋ ಮುಖ ಸಪ್ಪಾಗೈತಿ ಅದಕ್ಕೆ.
ಏ ಇಲ್ಲಪ್ಪ, ಇಲ್ಲ
ಏನಿಲ್ಲ?
ಏನಿಲ್ರಿ, ಹಂಗ ಸ್ವಲ್ಪ ನೆಗಡಿ ಆದಂಗ ಆಗಿರ್ತೈತಿ ಅಷ್ಟ.
ಹೌದಾ?
ಹ್ಮ್
ಯಾಕೆ ನಿಮ್ಮ ಅವ್ವ ಅದಾಳ ಮುಸ್ರಿ ಅವನ್ನ ಹಾಕಿ ತಿಕ್ತಾಳ, ನೀ ಯಾಕೆ ಇಲ್ಲಿ ಯಾಕೆ ಬಂದಿ? ಹಾ,
ಇಲ್ಲ, ನಾಳೆ ಚಾಲು ಮಾಡಕ್ ಬಂದಿದ್ದಪ್ಪ.
ಹೌದಾ? ಹ್ಮ್. ಅಂತೂ ನನ್ನ ಮಗನ ತನ್ನ ಹೊಟ್ಟಿ ಮಗಳಕ್ಕಿಂತ ಹೆಚ್ಚಾಗಿ ನೋಡಕತ್ತಾಳ ನನ್ನ ಹೆಂಡತಿ. ಗ್ರೇಟ್.
ಆಯ್ತ್ ನಡ್ರಿ, ಊಟ ಮಾಡೋಣ ಬರ್ರಿ.
ಬಾಪಿ.
ಅಲ್ಲಪ್ಪ, ನಾನು ಹೊಟ್ಟೆ ತುಂಬೈತಿ, ನೀವು ಊಟ ಮಾಡೋಗಪ್ಪ.
ಬಾ ಸಿರ್ಸು, ಇನ್ನೊಮ್ಮೆ ಉಣುವಂತಿ.
ಹ್ಞೂ
ಲೇ ಶಿರ್ಷ, ನಂದು ಸಾಲಿ ಟೈಮ್ ಆಗೈತಿ, ಬೂಟ್ ಯಾವಾಗ ಪಾಲಿಶ್ ಮಾಡವ್ ನೀನ?
ಹ್ಞೂ ಅಪ್ಪಿ, ಇನ್ನೊಂದು ಸ್ವಲ್ಪ ಐತಿಪ್ಪಿ, ಮಾಡ್ಕೊಡ್ತೀನಿ. ಇದೊಂದು ಸ್ವಲ್ಪ ಐತಿಪ್ಪಿ.
ಜಲ್ದಿ ಮಾಡ್ ಮತ್ತ, ನಂದು ಟೈಮ್ ಆಕೈತಿ, ಸಾಲಿಗೆ ಹೋಗ್ಬೇಕ್ ನಾ.
ಅಪ್ಪಿ ಮಾಡ್ಕೊಡ್ತೀನಪ್ಪಿ,
ಹಾ
ಅವಾಗ ಹೇಳ್ಬೇಡಪ್ಪಿ, ಐದೇ ನಿಮಿಷ.
ಲೇ, ನಿನಗ ನಾಚಿಕಿನ ಇಲ್ಲ? ನಾವಾದ್ರು ನಾಚಿಕಿಲ್ಲ, ನಮ್ಮ ಹೋದ್ರು ನಾಚಿಕಿಲ್ಲ ನಿನಗ.
ನೀವು ಹೋದ್ರೆ ಏನ್ ತಪ್ಪಾಯ್ತು? ನಮ್ಮ ತಮ್ಮ ಅಲ್ಲ, ಬೇರೆ ಯಾರೇ ಓದಿತಾರನಪ್ಪಿ.
ಲೇ, ನಾ ಯಾಕೆ ನಿಮ್ ತಮ್ಮ ಆಗ್ಲಿಲ್ಲ? ನಿಮ್ಮ ಅವನ ಬೇರೆ, ನಮ್ಮ ಅವನ ಬೇರೆ. ನೀನು
ಅಪ್ಪಿ, ನಮ್ಮಿಬ್ಬರು ಅವು ಒಬ್ಬಕ್ಕೆ, ಬ್ಯಾರೆ ಬೇರೆ ಅಂತ ಯಾರು ಹೇಳಿದ್ರಪ್ಪಿ ನಿನಗ?
ಲೇ, ನಮ್ಮವ್ವ ಬೇಯಾಗ ನಾ ಕೇಳಿಸ್ಕೊಂಡಿನಲ್ಲ, ಬಂದ ನಿಲ್ ಮಗ ಹೇಳಕ್. ನಡಿಯಲೇ ನಡಿಯ ಗಾಡಿ, ನಾ ಸಾಲಿಗೆ ಹೋಗ್ತೀನಿ.
ಸಿರ್ಸು ತಿನ್ನಪ್ಪ.
ಹ್ಮ್ ಇದೇನ್ ಬಂದಿನ ಮನ್ಯಾಗ?
ನಾ ಕೂಸ ನನ್ನ ಮೊಮ್ಮಗನ ಹಂಗ ಮಾಡಬಾರ್ದು, ತಿನ್ನಪ್ಪ, ಹೊಡೆ ತುಂಬ ಉಂಡು ಯಪ್ಪ. ಹೆಂಗಾಗಿ ನೋಡು ಯಪ್ಪ ಊಟ ಇಲ್ಲ ಅದಕ್ಕೆ ಹೆಂಗಾಗಿ ನೀನು.
ಅಮ್ಮ ನೀ ಯಾಕಣ ಕುಂತಿ? ಅಮ್ಮ ನೀ ಏನು ಮನ್ಸಿಗೆ ಹಚ್ಕೋಬೇಡ. ನೀ ಮನ್ಸಿಗೆ ನನ್ ಯಾರು ನೋಡೋರಮ್ಮ?
ನನ್ನ ಮೊಮ್ಮಗಳ ನೀನ್ ನೋಡಿದ್ರ ನನ್ನ ಹೊಟ್ಟೆಗ ಖಾರ ಕಲಿಸ್ದಂಗ ಆಗಾಕತೈತಿಯಪ್ಪ. ಆದ್ರ ನನ್ನ ಮಗಳಿದ್ರ ನಿನಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ಯಪ್ಪ, ಈ ಪರಿಸ್ಥಿತಿ ಬರ್ತಿದ್ದಿಲ್ಲ.
ಅಮ್ಮ ನೀ ಅಳಾಕ್ ಹೋಗ್ಬೇಡ, ನೀನು ಉಣ್ಣು.
ನಾವಲ್ಲಪ್ಪ, ನೀ ತಿನ್ನು
ಅಮ್ಮ ತಾಯಿ ಕಳ್ಕೊಂಡು ಎಂದೆಂದು ಪರದೇಶ ಇರಬಾರ್ದು. ಮಕ್ಕೊಂದ್ರು ಯವ್ವ, ಎದ್ರು ಯವ್ವ. ಯಮ್ಮ ನಾ ಎಷ್ಟಿದ್ದ ಸತ್ತಾಳ್ಬಿ ಅವ್ವ.
ಯಪ್ಪ. ಹಂಗೆಲ್ಲ ಯಾಕೆ ಮಾತಾಡ್ತೀಯಪ್ಪ? ಅಲ್ಲ, ಅದೆಲ್ಲ ನಿನಗೆ ಯಾಕೆ ಬೇಕಾಗೈತಿ? ನಾನು ಅದೇನಿಲ್ಲ, ನಾನೇನು ಜೋಕ್ ಮಾಡ್ತೀನಪ್ಪ, ನಾನೇನು ಜೋಕ್ ಮಾಡ್ತೀನಿ.
ಅಲ ಸಿರ್ಸ್ಯಾ, ಇಲ್ ಬಂದ್ ಕುಂತಿನ್ಲ ಅಮ್ಮನ್ ಮನ್ಯಾಗ ಬೆಚ್ಚಗ. ಹಾ, ಊರಾಗ ಅಲ್ಲಿ ಹೆಂಡಿ ಐತದೈತಿ, ಕೆಲ್ಸ ಒಟ್ಟ ಮಾಡಕ್ ಹೋಗ್ಬೇಡ. ಎಲ್ಲ ಬೆಚ್ಚಗಿರ್ತೈತಲ್ಲ ಅಲ್ಲಿ ತಿನ್ ಮಕ್ಕಂಬಿಡಿ. ಏನ್ ಅಲ್ಲ ಮುದುಕಿ, ನಿನಗರ ಗೊತ್ತಾಗೋದಿಲ್ಲ ಏನ್ ಕಳ್ಸ್ಬೇಕಂತ ಹೇಳಿ ಹಂಗ ತಿನ್ನಿಸ್ಕೊಂತ ಕುಂತ್ಬಿಟ್ಟಿಲ್ಲ. ಯಾಕ್ಲ ನಮ್ಮ ಮನ್ಯಾಗ ಊಟ ಕಡಿಮೆ ಆಗೈತಿಲ್ಲ ನಿಂಗ?
ಯಾಕವ ತಾಯಿ ಹಂಗ್ಯಾಕ್ ಬೈತಿ ನನ್ನ ಕೂಸಿಗೆ? ಇದಟ್ ಊಟ ತಿಂದು ಬರ್ತೈತ್ ತಡಿ
ಯವ್ವಾ ನಾವಲ್ಲ ನಿನ್ ಕೂಸ್ತ ಹೇಳಾಕೊಲ್ಲ ನಾನು. ಏನ್ ಕಡಿಮೆ ಆಗೈತ್ಲಾ ನಿನ್ಗಲ್ಲಿ? ಹೊರ್ತುಂಬ ತಿಂತೀರ, ಅದಕ್ ಸಾಕ್ ಬಂದೈತಿ ಹಿಂಗ್ ಮೈಯಾಗ.
ಬರ್ತೀನಿ ಬೇ ಅಮ್ಮ, ನಾ ಹೋಗ್ತೀನಿ.
ಯಪ್ಪ, ಇದಷ್ಟು ತಿಂದು ಹೋಗ.
ಇಲ್ಲಮ್ಮ ಹೋಗ್ತೀನಿ.
ನನ್ನ ಮೊಮ್ಮಗನ ಅರ್ಧ ಉಂಡೆಲ್ಲ ಯಪ್ಪ.
ಹೇ ಬಾರ್ಲ ಕಂಡೇನಿ ಬಾ.
ಶಂಕರ್ಲಿಂಗ, ನನ್ನ ಮಗಳನ್ನ ಕರ್ಕೊಂಡ್ಬಿಟ್ಟಿ, ನನ್ನ ಮೊಮ್ಮಗ ಪರದೇಶ ಅದ. ಆದ್ರ ನಾನು ಬಿಟ್ಟು ಹೋಗಿ ಯಾರದರಪ್ಪ? ನನ್ನ ಮೊಮ್ಮಗ ಒಳ್ಳೆ ಬುದ್ಧಿ ಹಾಕಪ್ಪ ತಂದೆ ಶಂಕರ್ಲಿಂಗ, ನಿನ್ನ ಕೈ ಮುಗಿದು ಬೇಡ್ಕೊಂತೀನಿ. ನನ್ನ ಮೊಮ್ಮಗ ಏನೂ ಆಗ್ಬಾರ್ದಪ್ಪ, ಏನೂ ಆಗ್ಬಾರ್ದು.
ಲೇ, ನನಗ ಹಂಗೆ ಹಾಕೊಳಕಿಲ್ಲ, ಹಂಗೆ ಹಾಕೊಂಬಂದಿ. ನನ್ನ ಹಂಗೆ ಬಿಚ್ಕೊಡು ನೀ ನನಗ.
ಏ ಹ್ಞೂ, ನಿಮ್ಮ ಅಣ್ಣ ಅದನು ಯಾಕ? ನಿಮ್ಮ ಅಣ್ಣ ಅದನ್ನ ಹಾಕೊಂಡ್ರೆ ಏನ್ ತಪ್ಪಾತ?
ಹೋಗ ಮರ್ರೆ ಹೋಗ್. ನಮ್ಮ ಅಣ್ಣ ಯಾರು ಹೇಳಿದ್ರಿ ನಂಗ?
ಏ ಯಾಕ್ಲಿ ಮತ್ತೆ ಯಾರಿವ?
ಹಾ ಇವ
ಏ ಸಂಗು, ಅವನು ನಿಮ್ಮ ಅಣ್ಣಪ್ಪ. ಹಂಗೆ ಯಾಕೆಂದ್ರೆ ಏನಾತೆ? ಏನಾಗಂಗಿಲ್ಲ ಏನ? ಇಬ್ರು ಒಬ್ರಿಗೊಬ್ರು ಹಂಗೆ ಹಾಕ್ಯಬೇಕು, ಊಟ ಮಾಡ್ಬೇಕು, ಏನಾಗಂಗಿಲ್ಲ
ನೀನಾ?
ರೀ. ಆ ಸಣ್ಣ ನೋಡ್ರಿ ಹಂಗ ಆಟ ಆಡ್ತಿರ್ತಾವ್ರಿ, ಏನೇನಾರ ಮಾತಾಡ್ತಿರ್ತಾವ ನೋಡ್ರಿ. ನಮ್ ನಾವ್ ಕೆಲ್ಸ ಮಾಡ್ಕೊಂಡ ಏ ಇಬ್ರು ಸೇರಿ ಆಟ ಆಡ್ರಿಪ್ಪ, ಏನ್ ಹೋಗ್ರಿ
ಅಪ್ಪ, ಅವ್ವ ತಮ್ಮನ್ ಕರ್ಕೊಂಡ್ ಆಟ ಆಡಂತ ಹೇಳಲ್ಲ, ನಾವ್ ಆಟ ಆಡ್ ಬರ್ತೀವಿ.
ಹ್ಮ್ ಹ್ಮ್ ಹುಷಾರಪ್ಪ, ಮತ್ತೆ ಅಲ್ಲಿ ಹೋಗ್ಬೇಡ್ರಿ. ಅವ್ನ ತಮ್ಮನ ಕರ್ಕೊಂಡು ಇಲ್ಲೇ ಮನೆ ಮುಂದೆ ಆಡ್ರಿ. ಹಾ ಹ್ಞೂ ಇಲ್ಲೇ ಮನೆ ಮುಂದೆ ಆಟ ಆಡಿ ಅಲ್ಲಿ ಹೋಗಿ ಬರ್ರಿ.
ಹಾ, ಇಲ್ಲೇ ಆಡ್ತೀವಪ್ಪ.
ಹಾ ಊಟ ಮಾಡಾಕತ್ರಿ
ಹಾ ಹ್ಮ್ ಹ್ಞೂ
ಹುಷಾರ್ಪ
ನಾಲ್ಕವ್ರು ಹುಷಾರ.
ಅವ್ವ.
ಹಾ ಜಲ್ದಿ ಬರ್ರಿ.
ಹಾ
ನೋಡ್ರಿ. ನೀವು ತಂದ್ ಬಂದಿರಿ, ಊಟ ಮಾಡ್ರಿ. ರೀ ರೀ
ಹಾ
ಆ, ರೀ ಅವ್ ಎರಡು ಹುಡ್ರು ದಾಂಡ್ಲಿ ಮಾಡಾಕತ್ಬಿಟ್ಟವ್ ದಿನ ಮನ್ಯಾಗ.
ಹಾ
ಅದಕ್ಕ
ಅದಕ್ಕೆ
ಅದಕ್ಕ ಸಿರ್ಸುನ್ ಏನಾರ ಹಾಸ್ಟೆಲ್ಗೆ ಹಾಕನೇನ್ರಿ?
ಅವ ಬಿಟ್ಟು ಇರ್ಬೇಕಲ್ಲ ನಮ್ಮನ್ನ. ಅದು ಮೊದಲ ಮೊದಲ ಅವ ಮಾನಸಿಕ ಇದ್ದಂಗೆ ಅದ ಹುಡುಗ. ಹಾಸ್ಟೆಲ್ ಹಾಕಿದ್ರೆ ನಮ್ಮನ್ನ ಬಿಟ್ಟು ಇರ್ತಾನಂತಿ.
ಹಂಗಲ್ರಿ, ನಾವು ಒಳ್ಳೆ ಶಿಕ್ಷಣ ಕೊಡ್ಸಿದ್ರ ಅವನು ಓದಿ ಮುಂದೆ ನೌಕರಿ ತಗಂದು ನಮ್ಮನ್ ಚಂದಾಗ ಸಾಕ್ತಾನ ರೀ.
ಅಲ್ಲ, ನಿಂದಂತೂ ಕರೆಕ್ಟ್, ನಿನ್ನ ವಿಚಾರ ಅಂತೂ ಕರೆಕ್ಟ್ ಐತಿ. ಯಾಕಂದ್ರೆ ನೀನು ಈಗ ಅವ್ನ ಹಾಸ್ಟೆಲ್ಗೆ ಹಾಕಿದ್ವು ಅಂದ್ರೆ ಚಲೋ ಅಂತಂಗೆ ಓದ್ತಾನ, ಮುಂದೆ ವಿದ್ಯಾಭ್ಯಾಸ ಮಾಡಿ ಯಾವ್ದಾರ ಒಂದು ದೊಡ್ಡ ಸಾಹೇಬ್ ಆಕ್ಕನ ಅಂತ ನಿನ್ನ ವಿಚಾರ ಐತಿ.
ಹಾಂ ರೀ.
ಕರೆಕ್ಟ್, ಅದು ನಿಂದಂತೂ ಕರೆಕ್ಟ್. ಅವ ಇರ್ಬೇಕಲ್ಲ ಅಂತ.
ಅಲ್ರಿ, ಮತ್ತು ಹೋಗಬೇಕಾರ ಎರಡು ದಿನ ನೋವು ಆಕೈತಿ, ಮುಂದೆ ಚಲೋ ಜೀವನ ಸಿಗ್ತೈತ್ರಿ.
ಹ್ಞೂ
ನಮ್ಮ ಹಂಗೆ ಯಾಕೆ ಹಿಂಗೆ ಹೊಲ್ದಾಗ ಕಳೆ ತೆಗೆದು ಬರ್ತೈತಿ ಹೇಳ್ರಿ? ಅವ್ನಿಗೆ ಪರಿಸ್ಥಿತಿ ಬರ್ಬಾರ್ದ್ರಿ. ನಮ್ಮ ಮಗ ಹಂಗ ಸೂಟು ಬೂಟು ಹಾಕ್ಯಂಡ್ ಬರ್ಬೇಕು, ಹೌದಿಲ್ರಿ?
ನಿನ್ನಂಥ ತಾಯಿ ಪಡೆದ ಅವನ ಪುಣ್ಯವಂತ ಅಂತೀನಿ ನಾನು. ಕರೆಕ್ಟ್, ಅಷ್ಟ ಮಾಡೋಣ ತಗೋ. ನೀ ಹೆಂಗಂತಿ ಹಂಗೆ ಅವಂಗ ಸಿರ್ಸಲನ್ನ ಹಾಸ್ಟೆಲ್ಗೆ ಇಡೋಣ ಅಂತೀಯಲ್ಲ, ಹಾಸ್ಟೆಲ್ಗೆ ಇಡೋಣಂತ.
ಹಾಂ,
ನಿನ್ನ ನೀ ಅಂತೂ ಯಾರಿಗೆ ಕೆಟ್ಟದ್ದು ಬಯಸಾಕಿಲ್ಲ. ಆಯ್ತು, ನೀ ಅಂದಂಗನ ಅವಂಗನ ಹಾಸ್ಟೆಲ್ಗೆ ಇಡೋಣ ತಗೋ. ಹಾಂ ಹಾಂ ಹಂಗಾರೆ ನೀ ಕೇಳ ಅವ್ನು.
ಮಾತಾಡೋಣ ನೋಡ್ರಿ ಹಂಗಂದ್ರೆ.
ಹಾಂ ನಡಿ ಹೋಗು ನಡಿ.
ಹಾಂ.
ಅಪ್ಪ ನನ್ನ ಮಗನು, ನೀನು ಚಂದಾಗಿ ಓದು. ನಿನಗೆ ಏನ್ರ ಬೇಕಂದ್ರೆ ನನಗೆ ನಾ ತೊಗೊಂಬಂದು ಕೊಡ್ತೀನಿ. ಆದ್ರೆ ನೀನು ನೀ ಚಂದಾಗಿ ಓದಿ ವಿದ್ಯಾವಂತಾಗಿ ಯಾವ್ದಾರ ಒಂದು ನೌಕರಿ ಮಾಡ್ಬೇಕು ಅನ್ನೋದ ಒಂದು ನನ್ನ ನನ್ನ ಆಸೆ. ಅದಕ್ಕೆ ನೀ ಚಂದ ಓದಪ್ಪ, ನೀ ಚಂದ ಓದು.
ಅಪ್ಪ, ನಿನ್ನ ಆಸೆ ಅಂತ ನಾ ಚಂದಾಗ ಓದ್ತೀನಿ.
ಹ್ಮ್
ನಾ ಕೇಳಿದ್ದೆಲ್ಲ ನೀ ತಂದು ಕೊಡ್ತೀನಿ, ನನಗ್ ಭರವಸೆ ಐತಪ್ಪ.
ಹಾಂ
ಆದ್ರೆ ನೀನ್ ಬಿಟ್ಟು ಹೋಗಕ್ ನನ್ಗೆ ಹೊಟ್ಯಾಗ ಸಂಕಟ ಆಗತೈತಪ್ಪ.
ರೀ
ನಿನ್ನ ಕಳಿಸ್ಬೇಕಂತ ನನಗೂ ಮನಸ್ಸಿಲ್ಲ, ಆದ್ರ ನನಗ ನೀನು ಶಾಲಿ ಕಲಿಬೇಕು, ದೊಡ್ಡ ಆಫೀಸರ್ ಆಗಿ ನಮ್ಮ ಊರಿಗೆ ಬರ್ಬೇಕು, ನಿಮ್ಮ ಅವನ ಆಸೆ ಈಡೇರಿಸ್ಬೇಕು ಅಂತ ನನ್ನ ಆಸೆ ಐತಪ್ಪ. ನೀ ಚಂದಾಗ ಸಾಲಿ ಕಲಿತು ದೊಡ್ಡ ಸಾಹೇಬ್ ಆಗ್ಬೇಕು, ದೊಡ್ಡ ಸಾಹೇಬ್ ಆಗ್ಬೇಕು, ಅದ ನನ್ನ ಆಸೆ ಅಪ್ಪ, ನನ್ನ ಅದ ನನ್ನ ಆಸೆ.
ಅಪ್ಪ, ನಾನ್ ನಿನ್ನ ಆಸೆ ಯಾವತ್ತು ನಿರಾಸೆ ಮಾಡಲ್ಲಪ್ಪ. ನಾ ಓದ್ತೀನಪ್ಪ, ಬಿಡಲ್ಲ. ದೊಡ್ಡ ಸಾಹೇಬ್ ಹಾಕಿನಪ್ಪ, ದೊಡ್ಡ ಸಾಹೇಬ್ ಹಾಕಿನಿ.
ರೀ ನೀವ್ ಹಿಂಗ್ ಸಣ್ಣರಂಗ ಅಳ್ಕಂತ ನಿಂತ್ ಬಿಟ್ಟಿರಲ್ಲ ಅವನ್ ಜೊತೆಗೆ, ಅವನಿಗೆ ಧೈರ್ಯ ಹೆಂಗ್ ಬರ್ಬೇಕು ಹೇಳ್ರಿ? ಅದು ಹಾಸ್ಟೆಲ್ ಹೋಗಿದ್ ಕೂಸು, ಅದಕ್ ಧೈರ್ಯ ತುಂಬ ಕಳ್ಸ್ಬೇಕ್ರಿ ನಾವು. ಕಣ್ಣೀರ್ ಒರ್ಸ್ಕೋರಿ.
ಇಲ್ಲ, ಅವ ಎಂದೂ ಎಷ್ಟು ದಿವಸ ಆದ್ರೂ ಎಂದೂ ನಮ್ಮನ್ನ ಬಿಟ್ಟಿಲ್ಲಲ್ಲ. ಈಗ ಇದಕ್ಕಿದ್ದಂಗ ಹಾಸ್ಟೆಲ್ ಹೋಗ್ತೀನಿ, ನಮ್ಮನ್ನ ಬಿಟ್ಟು ಇರ್ತೀನಿ ಅಂತ ಅನ್ನಕತ್ತಲ್ಲ, ಅದಕ್ಕ ಸಂಕಟ ಆಗತೈತಿ ಅಷ್ಟೇ.
ನೀವ್ ಧೈರ್ಯ ಹೇಳ್ರಿ ಅವ್ನಿಗೆ, ಅಳ್ಬೇಡ ಅಂತ ಹೇಳ್ರಿ.
ಅಪ್ಪ, ನಿನಗೆ ಏನ್ ಬೇಕಲ್ಲ ಅದನ್ನ ನಾ ತೊಗೊಂಬಂದ್ ಕೊಡ್ತೀನಿ, ನೀ ಧೈರ್ಯ ತಂದ್ಕೋ, ಚಂದಾಗ ಸ್ಟಡಿ ಮಾಡು, ಚಂದಾಗ ಓದು, ನಿನಗೇನ್ ಬೇಕು ನಾ ಎಲ್ಲ ತೊಗೊಂಬಂದ್ ಕೊಡ್ತೀನಿ.
ನಿನ್ನ ಆಸೆ ಅಂತ ನಾ ಓದ್ತೀನಪ್ಪ, ದೊಡ್ಡ ದೊಡ್ಡ ಸಾಹೇಬ್ ಹಾಕಿನಪ್ಪ.
ಯಾಕ ಇವ್ ಹೋದ್ರೆ ಏನಾತ? ನಾ ಇಲ್ಲೇನಿಲ್ಲ ಆ ತಗೋತ್ಕೊಂತಾನ.
ನೀ ಅದೇಪ್ಪ, ಅಣ್ಣ ನಮ್ಮನ್ನೆಲ್ಲಾರನ್ನು ಬಿಟ್ಟು ಒಬ್ಬನ ಹೊಂಟಾನಲ್ಲ, ಅದಕ್ಕೆ ಅದಕ್ಕೆ ಸಂಕಟ ಆಗಿ ಅಳಾಕತ್ತೀನಿ ಅಷ್ಟೇ, ಮತ್ತೇನಿಲ್ಲ.
ಇವ ಏನ್ ಹೆಂಗ್ಸದಾನ ಏನ್ ಗಂಡ್ಸದಾನ ತಗೋ, ಅವನು ಅಳಕಂತಾನಿಲ್ಲ.
ಅಪ್ಪ, ಅಮ್ಮಗಟ್ಟಿ ಹೇಳಿ ಬರ್ತೀನಪ್ಪ.
ಹೋಗ್ ಹೇಳ್ಬಾ, ಹ್ಮ್ ಹೇಳ್ಬಾಪ್ಪ.
ಹಾ ಅಪ್ಪಿ, ಅಜ್ಜಿಗಷ್ಟ ಹೇಳ್ಬಾ. ಇಲ್ಲೋಡ, ನಂದು ನಿಂದಿ ಸುದ್ದಿ ನಮ್ಮಿಬ್ರ ನಡುವೆ ಇರ್ಬೇಕು. ನಿಮ್ಮ ಅಜ್ಜಿ ಏನಾರ ನಿಮ್ಮ ಅಪ್ಪಗೆ ಹೇಳಕ್ ಪ್ರಯತ್ನ ಪಟ್ಲು ಮತ್ತೆ ಸರಿ ಇರಂಗಿಲ್ಲ. ಚ ಹಾ ಹೇಳ್ ಬರ್ತಿ? ಹಾ ಹೇಳ್ಬಾ ಹೋಗಿ, ಹುಷಾರಿ ಹೋಗ, ದಾರಿ ನೋಡ್ಕೊಂಡ. ಹಾ ಹೋಗ.
ಯಮ್ಮ ಬೇ ಯಮ್ಮ,
ಏಯಪ್ಪ ಇದೇನಪ್ಪ ಎರಡ್ ದಿನ ಆತು ಮನೆ ಕಡೆ ಬಂದೇ ಇಲ್ಲ, ಎಲ್ಲಿ ಹೋಗಿದ್ದೆ?
ಇಲ್ಲಿ ಬೇ, ನನ್ನ ಬ್ಯಾರೆ ಊರಿಗೆ ಹಾಸ್ಟೆಲ್ ಕಡೆ ಆತಾರ, ಅದಕ್ಕ ನಿನಗೆ ಹೇಳೋಗಾಕ್ ಬಂದೀನಿ.
ಈಗ ಇದೇನೇಪ್ಪ? ಹಾ, ಬ್ಯಾರೆ ಊರಿಗೆ ನಿನ್ಗೆ ಕಳ್ಸಾಕತ್ತಾರ?
ಹ್ಮ್
ಬ್ಯಾಡಪ್ಪ, ನೀನು ಎಲ್ಲಿ ಹೋಗೋದ್ ಬೇಡ, ಇಲ್ಲೇ ನಮ್ಮ ಊರಾಗ ಇದ್ದು ಇಲ್ಲೇ ಸಾಲಿ ಕಲಿಯಪ್ಪ, ಎಲ್ಲಿ ಹೋಗ್ಬೇಡ ನೀನು.
ಅಮ್ಮ, ನಾ ಎಲ್ಲ ಲಗೇಜ್ ಪ್ಯಾಕ್ ಮಾಡಿ ಇಟ್ಟು ಬಂದಿನಿ, ನೀನು ಅಡ್ಡ ಬಾಯ್ ಹಾಕಕ್ ಹೋಗ್ಬೇಡ. ಮತ್ತಿದು ಅವನ ವಿಷಯ ಅಪ್ಪನ ಮುಂದೆ ಏನು ಹೇಳಕ್ ಹೋಗ್ಬೇಡ.
ಯಪ್ಪ, ಇದನ್ನ ಏನ್ ಹೇಳಕತ್ತೀಯ ನೀನು? ನಾ ಯಾರ ಮುಂದೆ ಹೇಳುದಿಲ್ಲ. ನಡಿಯಪ್ಪ, ನಾನು ಅಲ್ಲಿ ತನಕ ಕಳ್ಸಾಕ್ ಬರ್ತೀನಿ, ನಡಿ ನೀನು.
ಬಾ.
ಬಾ ಹೋಗುನ್ ಬಾ ಬಾ.
ಸಿರ್ಸು ಲಘು ಬಾರ್ಪಾ, ಬಸ್ ತಪ್ತೈತಿ.
ಹಾವ
ಬಸ್ಸಿಗೆ ಲೇಟ್ ಆಗೈತ್ ನಡಿಪ, ಹೋಗೋಣ.
ಹಾವ
ಏನಪ್ಪ ಹೋಗ್ ಬಾ.
ಅಲ್ಲೇ ಅಲ್ಲಿ ಇಲ್ಲಿ ಎಲ್ಲಿ ಅಡ್ಡಾಡಕ್ ಹೋಗ್ಬೇಡ. ನೀನು ಸಾಲಿ ಕಲಿಯಕ್ ಹೊಂಟಿ ಏನ, ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗ್ಬೇಡ. ಚಂದಾಗ ಓದು, ಚಂದಾಗ ನೀ ಅಭ್ಯಾಸ ಮಾಡಿ ದೊಡ್ಡ ಸಾಹೇಬಾಗಿ ಬರ್ಬೇಕ. ಏನ ಅಲ್ಲಿ ಅಡ್ಡಾಡಕ್ ಹೋಗ್ಬೇಡ ಏನಪ್ಪ.
ಅಪ್ಪ, ನೀ ಹೇಳಕ್ ಹೋಗ್ಬೇಡ, ನಿನ್ ಕಣ್ಣಿನ ನೋಡಕ್ ಆಗವಲ್ತೆ.
ಹಾ,
ಅಪ್ಪ, ನೀ ಹೇಳಿದಂಗ ದೊಡ್ಡ ಸಾಯ್ ಹೋಕ್ಕಿನಪ್ಪ, ದೊಡ್ಡ ಸಾಯ್ ಹೋಕ್ಕಿನಿ, ಅಳಬೇಡಪ್ಪ.
ಒಳ್ಳೇದಾಗ್ಲಿಪ್ಪ ನಿನಗ. ಹೋಗೋ ನಡಿ, ಬಸ್ಸಿಗೆ ಹೊತ್ತಾಕೈತಿ, ಹೋಗೋಣ.
ಏ ಮರೆ, ಅವ ಒಬ್ಬನ ಮಗ ಏನ? ನಮ್ಮ ಮಗ ಅಲ್ಲೇನ, ನಾ ಇಲ್ಲೇ ಇರ್ತೀನಿಲ್ಲ, ಅವ್ನ್ ಕಳ್ಸು ಹೋಗ್ಲಿ.
ಬಸ್ಸಿಗೆ ಹೊತ್ತಾಕೈತಿ ಬಾ.
ಯಾಕಪ್ಪ ಮುಖ ಯಾಕ ಮುಖ ಸಪ್ ಮಾಡಿ?
ಯಾಕೂ ಇಲ್ಲಪ್ಪ, ಯಾಕೂ ಇಲ್ಲ.
ಹಾ, ಯಾಕೂ ಇಲ್ಲ.
ಹ್ಮ್.
ನಿನ್ನ ಕಳಿಸ್ಬೇಕಂತ ನನಗೂ ಮನಸ್ಸಿಲ್ಲ, ಆದ್ರ ನನಗ ನೀನು ಶಾಲೆ ಕಲಿಬೇಕು, ದೊಡ್ಡ ಆಫೀಸರ್ ಆಗಿ ನಮ್ಮ ಊರಿಗೆ ಬರ್ಬೇಕು, ನಿಮ್ಮ ಅವನ ಆಸೆ ಈಡೇರಿಸ್ಬೇಕು ಅಂತ ನನ್ನ ಆಸೆ ಐತಪ್ಪ. ನೀ ಚಂದಾಗ ಸಾಲಿ ಕಲಿತು.
ಲೇ ಸಿರ್ಸಲಂದು ಯಾಕ ಜೀವ ಭಾಳ ನುಸಾತತಿ, ನಿನ್ನೆಯಿಂದ ಜೀವ ಹಗ್ಗಿಟ್ಟು ಹರಿಯಾಕತ್ತದ ನಂದು. ಅದಕ್ಕೆ ಸಿರ್ಸಲ್ನ ಹತ್ರ ಹೋಗಿರ್ಬರು ನಡಿ.
ರೀ ನಿಮ್ಗೇನ್ ತಲೆಗಿಲಿ ಕೆಟ್ಟೈತೇನ್ರಿ? ಅವ್ ಹೋಗಿ ಇನ್ನೂ ಒಂದ್ ವಾರ ಆಗಿಲ್ಲ, ಅಲ್ಲೇ ನೋಡಕ್ ಹೋಗ್ತೇನೆ ಅಂತೀರಲ್ಲ. ಅವ್ರ ಹಾಸ್ಟೆಲ್ ಏನ್ ತಿಳ್ಕೊಂಡ್ರ? ಹಳ್ಳಿ ಮಂದಿಗೆ ಏನು ಗೊತ್ತಾಗಲ್ಲ ಅಂತ ಮತ್ತೊಂದಿಷ್ಟು ಆಸೆ ಮಾಡ್ತೀರಿ ನೋಡಿ ನೀವು. ಸುಮ್ನಿರಿ, ಎಲ್ಲಿಗೆ ಹೋಗೋದ್ ಬೇಡ.
ನನಗೆ ಅವರು ಬೇಕಾದನ್ಲಿ ನನಗೆ ಗೊತ್ತಿಲ್ಲ, ನನಗೆ ನನ್ನ ಮಗನ ಮಕ್ಕ ನೋಡ್ಬೇಕಾಗೈತಿ. ಸೀದಾ ಅವನ ಮಗನ ಹತ್ರ ನನ್ನ ಮಗನ ಹತ್ರ ಹೋಗೋಣ ಬಾ. ನನಗೆ ನೀ ಏನು ಹೇಳಿದ್ರು ನಾ ಕೇಳಂಗಿಲ್ಲ, ಸೀದಾ ಅವನ ಹತ್ರ ಹೋಗೋಣ. ಈಗ ನೀ ಬಾ ಹೋಗೋಣ ಮೊದಲು.
ರೀ ನಾ ಹೇಳದ್ ಕೇಳ್ರಿ, ಬೇಡ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹೋಗೋಣಂತ್ರಿ.
ಅದೆಲ್ಲ ನನಗೆ ಬೇಕಾಗಿಲ್ಲ, ಅದು ಯಾವ ಅಷ್ಟೆಲ್ಲ ಸೀದಾ ನನಗೆ ತೋರಿಸ್ಬಾ. ನಾ ಹೋಗ್ಬೇಕಂದ್ರೆ ಹೋಗ್ಬೇಕು ಅಷ್ಟೇ. ಈಗ
ರೀ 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 ನಿಮ್ಗೇನ್ ತಲೆ ಕೆಟ್ಟೈತೇನ್ರಿ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲೇನ್ರಿ? ಹೋಗೋಣ ಹೋಗೋಣ ಅಂತ ಹಚ್ಬಿಟ್ಟಿರಲ್ಲ.
ನೋಡ, ನಾ ಹೇಳಾಕತ್ತೀನಿ, ನಾ ಹೋಗ್ಬೇಕಂದ್ರೆ ಹೋಗ್ಬೇಕು. ಸೀದಾ ನೀ ನನ್ನ ಜೋಡಿ ಬಾ. ಅವ ಎಲ್ಲದನ ನೀ ತೋರಿಸ್ಬಾ ನನಗೆ. ನಾ ನೋಡ್ಬೇಕಂದ್ರೆ ನೋಡ್ಬೇಕು, ಇವತ್ತು ಹೋಗೋದಂದ್ರೆ ಹೋಗೋದ.
ಎದ್ದೋಳು ಅಣ್ಣ, ಎದ್ದೇಳ, ಊಟ ಮಾಡ್ಬಾ ನಮ್ ಜೊತೆಗೆ.
ಊಟ ವಲ್ಲ ನಮ್ಮ ಮನೆಗೆ ಹೋಗ್ತೀನಿ,
ಬಾ, ನಮ್ ಜೊತೆ ಮಾಡಿ ಹೋಗತ್ತೆ.
ನಮ್ಮ ಅಮ್ಮನಂತೆಲ್ಲ ಊಟ ಉಣ್ತೀನಿ. ಅಣ್ಣ ನಮ್ಮ ಅಣ್ಣ ಅಲ್ಲಿ ನಮ್ಮಪ್ಪ ನಮ್ಮವ್ವ ಅದಾರ, ಅಲ್ಲಿ ಊಟ ಉಣ್ತೀನಿ, ನನ್ನ ಅಲ್ಲಿ ಕಳಿಸ್ಕೊಡ್ರಿ.
ಇಲ್ಲೇ ಊಟ ಮಾಡ್ಬಾರ.
ಇಲ್ಲ ನಮ್ಮಪ್ಪ ನಮ್ಮ ಅಜ್ಜಿ ಅದಾಳ ಅಲ್ಲಿ, ನಮ್ಮಮ್ಮ ಹೊಲ್ದಾಗ ನಂಗೆ ತುತ್ತು ಮಾಡಿ ಉಣಿಸ್ತಾಳ, ನಾನು ಅಲ್ಲಿ ಹೋಗ್ತೀನಿ.
ಬಾ, ಇಲ್ಲೇ ಊಟ ಮಾಡು.
ನೀವು ಅಲ್ಲೇ ನಾನು ನಮ್ಮಮ್ಮನಂತೆಲ್ಲಿ ಬಿಡ್ರಿ ನನ್ನ,
ಬ್ಯಾಡ ಬರ್ರ, ಇಲ್ಲೇ ಊಟ ಮಾಡು.
ನಮ್ಮ ನಮ್ಮಪ್ಪನಂತೇಳಿ ಬಿಡ್ರಿ.
ಬಾ ಅಣ್ಣ, ನಿನ್ನಿಲ್ಲ ಅಷ್ಟ್ ನಾವು ಊಟ ಮಾಡಿಲ್ಲ, ಬಾ ಹೋಗುಮ್, ಉಷ್ಟ್ರು ಕೂಡ ಊಟ ಮಾಡುಂ ಬಾ.
ನಾನು ನಮ್ಮ ಊರಿಗೆ ಹೋಗ್ತೀನಿ, ಅಲ್ಲಿ ಇರಂಗಿಲ್ಲ. ನಮ್ಮ ಊರಿಗೆ ನಾನು ಬಿಟ್ಟು ಬರ್ಬರ್ರಿ. ನಮ್ಮಪ್ಪ ನಮ್ಮ ಅವನಂತೇಳಿ ಹೋಗ್ತೀನಿ ನಾನು, ನಮ್ಮ ಅಮ್ಮನಂತೇಳಿ ಹೋಗ್ತೀನಿ
ಇಲ್ಲಿ ಬಾರೋ ತಮ್ಮ, ಒಟ್ರು ಕೂಡ ಇಲ್ಲೇ ಊಟ ಮಾಡಮ್ ಬಾ.
ನಾನು. ಈ ಕಡೆ ನಮ್ಮ ಅಪ್ಪನಂತೇಳಿ ಕಳಿಸ್ತಿ ಮತ್ ಕಳಿಸ್ಬೇಕ.
ಹ್ಞೂ ಬಾ, ಇಲ್ಲೇ ಊಟ ಮಾಡಮ್ ಬಾ ಒಟ್ರು.
ಎಲ್ಲೈತೆ ಅದ?
ಇಲ್ಲೇ ಐತಿ ಬರ್ರಿ, ಇಲ್ಲೇ ಐತಿ ತಗೋರಿ.
ಹ? ಇಲ್ಲ. ಹಾ,
ಹ್ಞೂ ರೀ,
ನಿನ್ನೆ ಕೇಳಕತ್ತೀನಿ, ಇಲ್ಲ.
ಹ್ಮ್ ಹ್ಞೂ ರೀ.
ಹಾ, ಬಾ, ಎಲ್ಲದನ್ನ ತೋರ್ಸು.
ಸರ್ ನಮಸ್ಕಾರ, ಬರ್ರಿ ಸರ್, ಕೂಡ್ರಿ ಕೊಡ್ರಿ ಕೊಡ್ರಿ ಸರ್, ಕೊಡ್ರಿ. ಏ ತಮ್ಮ, ನೀರ್ ತಗೋರೋ ಇಲ್ಲಿ.
ಅಪ್ಪ, ಅಪ್ಪ,
ಸಿರ್ಸು ಸಿರ್ಸು ಸಿರ್ಸು.
ಅಪ್ಪ, ಅವ್ವನ ಕರ್ಕೊಂಬಂದ್ ಬಿಟ್ಟು ಹೋಗ್ಯಾಳಪ್ಪ.
ಸರ, ನಿಮ್ಮ ಉಪಕಾರಕ್ಕೆ ನಾವು ಎಷ್ಟು ಕೃತಜ್ಞತೆ ಹೇಳ್ಬೇಕು ತಿಳಿತಾ ಇಲ್ಲ. ದಯವಿಟ್ಟು ಅವ ಅನಾಥಲ್ಲ ಸರ್, ಅವ ಅನಾಥಲ್ಲ, ಅವ್ರ ತಂದೆ ಇದ್ದೀನಿ ಸರ್ ನಾನು, ಅವ್ರ ತಂದೆ. ಈ ನೀಚ ಈ ನೀಚ ನಾಯಿಯಿಂದ ಅನಾಥ ಅಂತ ಇಲ್ಲಿ ಬಂದ್ ಬಿಟ್ಟೋಗಿದ್ದ ಸರ್. ನೀವು ಇಲ್ಲಿ ತನ ಅವನಿಗೆ ಆಶ್ರಯ ಕೊಟ್ಟು ಹೊಟ್ಟಿಗೆ ಅನ್ನ ಕೊಟ್ಟು ತಾವೆಲ್ಲ ಸಾಕಿದ್ದೀರಿ. ತಮ್ಮ ಉಪಕಾರ ನನ್ನ ಜೀವನದಕ್ಕೂ ನಾ ಮರೆಯಂಗಿಲ್ಲ ಸರ್, ನಾನು ಮರೆಯಂಗಿಲ್ಲ.
ಅಪ್ಪ, ನಾನು ಇಲ್ಲಿಂದ ಕರ್ಕೊಂಡು ಹೋಗಪ್ಪ.
ಏನಮ್ಮ ನೀನು ಈ ಘಟನೆ ನೋಡಿ ನನಗೂ ಕಣ್ಣಾಗ ನೀರು ಬರ್ತಾ ಇದೆ. ಅಲ್ಲ, ತಂದೆ ತಾಯಿ ಎದಕ್ಕೊಂದು ಮಕ್ಕಳನ್ನ ಅನಾಥಾಶ್ರಮಕ್ಕೆ ಹಾಕೋದಂದ್ರೆ ಇದು ನಿನಗೆ ತಲೆಗಿಲೆ ಕೆಟ್ಟಿದೆ ನಿನಗೆ? ನೋಡಿದರೆ ವಿದ್ಯಾವಂತರ ಥರ ಕಾಣಿಸ್ತೀಯ ನೀನು, ಗೊತ್ತಾಗಲ್ಲ ನಿನಗೆ?
ನಾ ಇಲ್ಲಿರಲ್ಲಪ್ಪ, ನಾ ಬರ್ತೀನಪ್ಪ.
ಹಾ, ಹೋಗೋಣ ಹೋಗೋಣಪ್ಪ, ಹೋಗೋಣ ಹೋಗೋಣ ಹೋಗೋಣ. ಸರ್, ತಾವು ದೊಡ್ಡ ಉಪಕಾರ ಮಾಡಿದ್ರಿ ಸರ್. ನನ್ನ ಮಗನ್ನ ಇಲ್ಲಿವರೆಗೂ ತಾವು ಆಸೆ ಕೊಟ್ಟು ಇಟ್ಕೊಂಡಿದ್ದೀರಿ. ನಮ್ಮಿಂದ ನಾವು ಬಡವರು ಇರ್ಬೋದು, ನಮ್ಮಿಂದ ಏನಾದರೂ ನಿಮಗೆ ಹೆಲ್ಪ್ ಆಗ್ಬೇಕಂದ್ರೆ ದಯವಿಟ್ಟು ನಮ್ಗೆ ಹೇಳ್ರಿ. ನಮ್ಮಿಂದ ಏನು ಸಹಾಯ ಬೇಕು ಅಳಿಲ್ ಸೇವೆ ನಾವು ಮಾಡ್ತೀವಿ ಸರ್. ದಯವಿಟ್ಟು ನನ್ನ ಮಗನ ಇಟ್ಕೊಂಡಿದ್ದಕ್ಕೆ ತಮಗೆ ಮತ್ತೊಮ್ಮೆ ಮಗನ ಕೈ ಜೋಡಿಸಿ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್.
ಅಪ್ಪ, ಅಳಾಕ್ ಹೋಗ್ಬೇಡಪ್ಪ ನೀನು.
ನನ್ನ ಮಗನ ನನಗೂ ದೊರಕಿಸ್ಕೊಟ್ಟಿದ್ರು. ಏ ನೀಚ ನಾಯಿ, ಬಾ, ನೀ ಮನಿಗ್ ಬಾ, ನೀ ಮನಿಗ್ ಬಾ, ನಾ ಮಾತಾಡ್ತೀನಿ.
ಅಪ್ಪ, ನೀವಿಬ್ರು ಯಾಕೆ ಜಗಳ ಮಾಡ್ತೀರಿ?
ಸರಿ,
ನಾನು ಇಲ್ಲೇ ಇರ್ತೀನಿ ತಗೋ.
ಇಲ್ಲ ಬಾ,
ನಾನ್ ಬಂದ್ರೆ ನೀವು ಜಗಳ ಆಡ್ತೀರಪ್ಪ.
ಇಲ್ಲ ಇಲ್ಲ ಇಲ್ಲಪ್ಪ, ಹಂಗೇನು ತಿಳ್ಕೊಬೇಡ, ಹಂಗೇನಿಲ್ಲ, ಬಾ ನೀ ಮನಿಗ್ ಬಾ. ಹಾ ಸರ್, ನಾ ಇವನ್ ಕರ್ಕೊಂಡು ಹೋಗ್ಬೋದಲ್ಲ ಸರ್?
ಅಪ್ಪ.
ಓಕೆ ಸರ್, ಓಕೆ, ಕರ್ಕೊಂಡು ಹೋಗ್ರಿ ನಿಮ್ಮ ಮಗನ ಕರ್ಕೊಂಡು ಹೋಗ್ರಿ.
ಬರ್ತೀವಿ ಸರ್.
ನಂದೇನಿಲ್ರಿ, ಎಲ್ಲಾ ಸಂಗುಂದ.
ಯಪ್ಪ, ಅವಂದೇನು ತಪ್ಪಿಲ್ಲ, ಆಕಿಗೆ ಯಾಕೆ ಬೈತೀನಿ?
ಲೇ ಮಂಗ್ಯನ ಮಗನ, ನಿಮ್ಮ ಅವನ ಚಾಳಿ ನೀನು ಕಲ್ತಂದ್ರ ಅಷ್ಟ ಮಗನ. ಈಕೆ ಬೇಕ ನೀ ಬ್ಯಾಡ ಅಕ್ಕಿ.
ಅಪ್ಪ, ನೀವು ಜಗಳ ಆಡ್ಬೇಡ್ರಿ, ನಾನು ಇಲ್ಲೇ ಇರ್ತೀನಿ ನೋಡ್ ಮತ್ತ.
ಇಲ್ಲ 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 ಇಲ್ಲ, ಹಾ, ನೀ ಏನು ನೀ ಏನು ಚಿಂತೆ ಮಾಡಬೇಡ. ಹಾ ಹಾ, ನಿಮಗ ಹೇಳಾಕತ್ತೀನಿ, ತಿದ್ದುಕೊಂಡು ಬಾಳೆ ಮಾಡ್ಬೇಕು ಅನ್ನೋ ವಿಚಾರ ನಿಮ್ಮಲ್ಲಿ ಇತ್ತಂತಂದ್ರ, ಎಲ್ಲಾ ಇವನು ನನ್ನ ಮಗನ ಅನ್ನುವಂತ ಮನಸ್ಸು ನಿನ್ನಲ್ಲಿ ಇತ್ತಂತಂದ್ರ, ನೀ ಪರಿವರ್ತನೆ ಆಗಿನಿ ಅನ್ನುವಂತ ಮನೋಭಾವ ಇತ್ತಂತಂದ್ರ ನನ್ನ ಜೋಡಿ ಬೆನ್ನ ಹತ್ತಿ ನಮ್ಮ ಮನಿಗ್ ಬಾ. ಇಲ್ಲ ಅಂದ್ರ ನಿನ್ನ ದಾರಿ ನಿನ್ನಿಂದ, ನನ್ನ ದಾರಿ ನನ್ನಿಂದ. ನಡಿ, ನಾ ಬರ್ತೇನೆ.
ನಾ ಬರಲ್ಲ, ನಮ್ಮಮ್ಮ ನಂತೇಳಿ ಹೊಂಟಿ ನಾನು. ನಮ್ಮಪ್ಪ ಬಂದಾನ ಟಾಟಾ. ನಾ ಇನ್ನೇನ್ ಬರಲ್ಲ, ನಾ ಇಲ್ಲಿ ಬಾಪ.